ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ yoga master Sandeep MN, S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಏನನ್ನು ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದೇನೆ ಅಂದರೆ, ಸಾಕಷ್ಟು ಜನರಿಗೆ ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಅದನ್ನೇ ನಾವು ಆರ್ಥರೈಟಿಸ್ ಅಥವಾ ಸಂಧಿವಾತ ಅಂತ ಕರಿತೀವಿ. ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕಾದ್ರೆ ಕೀಲು ನೋವು ಅಥವಾ ಜಾಯಿಂಟ್ ಪೇನ್ ಅಂತ ಕರಿತೀವಿ. ಹಿಂದೆ ಒಂದು ಕಾಲ ಇತ್ತು, ಬಹಳ ವಯಸ್ಸಾದಂಥ ವ್ಯಕ್ತಿಗಳಿಗೆ ಇದು ಬರುವಂಥದ್ದಾಗಿತ್ತು. ಅಂದರೆ ಒಂದು ಮಿನಿಮಮ್ ಒಂದು 50ರಿಂದ 60 ವರ್ಷ ದಾಟಿದ ನಂತರ ಈ ಸಂಧಿವಾತ ಸಮಸ್ಯೆ ಕಾಡ್ತಾ ಇತ್ತು. ಆದರೆ ಇವತ್ತಿನ ಕಾಲದಲ್ಲಿ ಅತಿ ಹೆಚ್ಚು ಯುವಕ ಆಗಿರ್ಬೋದು, ಯುವತಿ ಆಗಿರ್ಬೋದು, ಅಥವಾ 50-60 ವರ್ಷ ಬರೋಕ್ಕಿಂತ ಮುಂಚೆನೇ ಈ ಸಮಸ್ಯೆ ಕಾಡ್ತಾ ಇದೆ. ಅಷ್ಟಕ್ಕೂ ಈ ಸಂಧಿವಾತ ಅಂದರೆ ಏನು, ಇದು ನಮ್ಗೆ ಯಾಕೆ ಬರುತ್ತೆ ಅಂದರೆ, ಸಂಧಿವಾತ ಅಂದರೆ ಸಾಮಾನ್ಯ ಭಾಷೆಯಲ್ಲಿ ಹೇಳಬೇಕಾದ್ರೆ ಕೀಲುಗಳ ಮಧ್ಯೆ ಆಗ್ತಕ್ಕಂಥ ನೋವು, ಉರಿಯೂತ, ಸೆಳೆತ ಅಂತ ಕರಿತೀವಿ, ಅಥವಾ ಸೌಂಡ್ ಬರುವಂಥದ್ದು ಇದನ್ನ ಅಂತ ನಾವು ಕರಿತೀವಿ. ಅಷ್ಟಕ್ಕೂ ಇದು ಯಾಕೆ ನಮಗೆ ಆ ರೀತಿ ಆಗುತ್ತಾ ಅಂದರೆ, ಕೀಲುಗಳ ಮಧ್ಯೆ ಇರತಕ್ಕಂಥ ಕಾರ್ಟಿಲೇಜ್ ಅಂತ ಏನು ಕರಿತೀವಿ ಅಥವಾ ಫ್ಲೂಯಿಡ್ ಅಂತ ಏನು ಕರಿತೀವಿ, ಇದು ಬರ್ತಾ ಬರ್ತಾ ಕಡಿಮೆ ಆದಂಗೆ ನಮಗೆ ಎರಡು ಮೂಳೆಗಳು ಒಂದಕ್ಕೊಂದು ಟಚ್ ಆಗಿ, ಅದು ಟಚ್ ಆದಾಗ ಅಲ್ಲಿ ನೋವು, ಸೆಳೆತ, ಉರಿಯೂತ ಅಥವಾ ಇನ್ನಿತರ ಸೌಂಡ್ಗಳು ಆಗುವಂಥ ಸಾಧ್ಯತೆ ಇರ್ತದೆ. ಇದು ನಮಗೆ ಯಾಕೆ ಈ ಕೀಲುಗಳ ಮಧ್ಯೆ ಆ ಫ್ಲೂಯಿಡ್ ಆಗಿರ್ಬೋದು, ಆ ಕಾರ್ಟಿಲೇಜ್ ಯಾಕೆ ಕಡಿಮೆ ಆಗುತ್ತೆ ಅಂದರೆ, ಇದನ್ನು ನಾವು ಯೋಗ ಮತ್ತು ಆಯುರ್ವೇದದ ಪ್ರಕಾರ ನೋಡೋದಾದರೆ ನಮ್ಮ ದೇಹದಲ್ಲಿ ವಾತವು ಇಂಬ್ಯಾಲೆನ್ಸ್ ಆದಾಗ ನಮಗೇನಾಗುತ್ತೆ, ಈ ರೀತಿ ಸಮಸ್ಯೆ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಇದನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಯೋಗದ ಮೂಲಕ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಅದನ್ನು ನಾನು ನಿಮಗೆ ಯಾವುದೇ ಒಂದು ಆಸನ ಪ್ರಾಣಾಯಾಮದಿಂದ ತಿಳಿಸ್ಕೊಡೋದಿಲ್ಲ. ನಮ್ಮ ಯೋಗದಲ್ಲಿ ಬರ್ತಕ್ಕಂಥ ಮುದ್ರೆಗಳ ಮೂಲಕ ನಾನು ಇದಕ್ಕೆ ನಿಮಗೆ ಪರಿಹಾರವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆ ಮುದ್ರೆ ಹೆಸರೇ ಸಂಧಿ ಮುದ್ರಾ ಅಂತ ಕರಿತೀವಿ. ಈ ಸಂಧಿ ಮುದ್ರನ ಯಾವ ರೀತಿ ಮಾಡಬೇಕು, ಅದರಿಂದ ಏನೆಲ್ಲ ಲಾಭಗಳಾಗ್ತವೆ, ಮತ್ತು ದೇಹದಲ್ಲಿ ಅದನ್ನು ಮಾಡೋದ್ರಿಂದ ಈ ಸಂಧಿವಾತ ಯಾವ ರೀತಿ ಕಡಿಮೆ ಆಗುತ್ತೆ ಅನ್ನೋದನ್ನು ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು SYogatipsKannada YouTube ವಾಹಿನಿನ Subscribe ಮಾಡಿಲ್ಲವೋ ದಯವಿಟ್ಟು ಈಗಲೇ Subscribe ಮಾಡಿ, ಈ ವಿಡಿಯೋನ ಇತರರೊಂದಿಗೆ ಹಂಚಿಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಬನ್ನಿ, ಯಾಕೆ ತಡ ಮಾಡೋಣ. ಈಗ ಸಂಧಿ ಮುದ್ರಾವನ್ನು ಅಭ್ಯಾಸ ಮಾಡುವಂಥ ಸಮಯ. ನಾನು ನಿಮಗೆ ಮೊದಲೇ ಹೇಳಿದ ಹಾಗೆ ನಮ್ಮ ದೇಹದಲ್ಲಿ ವಾತ ಪ್ರಕೃತಿ ಇಂಬ್ಯಾಲೆನ್ಸ್ ಆದಾಗ ನಮಗೆ ಈ ರೀತಿ ಆರ್ಥರೈಟಿಸ್ ಸಮಸ್ಯೆ, ಕೀಲು ನೋವಿನ ಸಮಸ್ಯೆ ಕಾಡುವಂಥದ್ದು ಅಂತ ನಾನು ನಿಮಗೆ ಮೊದಲೇ ಹೇಳಿದ್ದೆ. ಹಾಗಿದ್ದರೆ ಈ ವಾತ ಪ್ರಕೃತಿಯು ಇಂಬ್ಯಾಲೆನ್ಸ್ ಆದಾಗ ಇದು ಒಂದೇ ಸಮಸ್ಯೆ ಕಾಡುತ್ತಾ ಅಂತ ಅಲ್ಲ, ನಮಗೆ ಹಲವಾರು ಸಮಸ್ಯೆಗಳು ಕಾಡುವಂಥದ್ದು. ಆದರೆ ಇವತ್ತಿನ ವಿಡಿಯೋದಲ್ಲಿ ನಮಗೆ ವಾತದೋಷದ ಬಗ್ಗೆ ತಿಳಿಸ್ಕೊಡೋದ್ರಿಂದ ಎರಡಕ್ಕೂ ಲಿಂಕ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. ಹಾಗಿದ್ರೆ ಈ ವಾತ ಅಂದರೆ ಏನಂತ ನಿಮಗೆ ಗೊತ್ತಾ? ವಾತ ಅಂದರೆ ನಮ್ಮ ಇಡೀ ಪ್ರಪಂಚವನ್ನು ಅಥವಾ ಇಡೀ ಸೃಷ್ಟಿಯನ್ನು ಯಾವ ರೀತಿ 5 ಎಲಿಮೆಂಟ್ಗಳು ಅಂದರೆ ಪಂಚಮಹಾಭೂತಗಳು ಕೆಲಸ ಮಾಡ್ತವೆ, ಅದೇ ರೀತಿ ನಮ್ಮ ದೇಹದಲ್ಲೂ ಪಂಚಮಹಾಭೂತಗಳು ಕೆಲಸ ಮಾಡ್ತವೆ ಅಂತ ಯೋಗಶಾಸ್ತ್ರ ಮತ್ತು ಆಯುರ್ವೇದಿಕ್ ಶಾಸ್ತ್ರ ಹೇಳುವಂಥದ್ದು. ಹಾಗಿದ್ರೆ ಇದು ಇಂಬ್ಯಾಲೆನ್ಸ್ ಆಗುವಂಥದ್ದು ಯಾವುದರಿಂದ?
ಈ ವಾತದಿಂದ. ವಾತವು ಬರುವುದು ಯಾವುದರಿಂದ? ಆಕಾಶ ತತ್ವ ಮತ್ತು ವಾಯು ತತ್ವದಿಂದ. ಹಾಗಿದ್ರೆ ಉಳಿದ ಎಲಿಮೆಂಟ್ಸ್ಗಳನ್ನು ಬಳಕೆ ಮಾಡಿಕೊಂಡು ನಾವು ಯಾವ ರೀತಿ ಈ ಇಂಬ್ಯಾಲೆನ್ಸ್ ಆಗಿರ್ತಕ್ಕಂಥದ್ದನ್ನು ಸರಿ ಮಾಡ್ಕೊಳ್ಬೇಕು ಈ ಮುದ್ರೆಯ ಮೂಲಕ ಎನ್ನುವಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಮುದ್ರೆಯನ್ನು ಮಾಡಲಿಕ್ಕೆ ನಾವು ಯಾವುದಾದ್ರೂ ಒಂದು ಮೆಡಿಟೇಟಿವ್ ಪೋಸಲ್ಲಿ ಕೂಡುವಂಥದ್ದು, ಸುಖಾಸನ, ಸಿದ್ಧಾಸನ, ಪದ್ಮಾಸನ ಅಥವಾ ಸ್ವಸ್ತಿಕಾಸನ. ನಾನು ನಿಮಗೆ ಪದ್ಮಾಸನದಲ್ಲಿ ಕುಳಿತು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಪದ್ಮಾಸನವನ್ನು ಅಭ್ಯಾಸ ಮಾಡಿ. ಈ ರೀತಿ ಪದ್ಮಾಸನವನ್ನು ಹಾಕುವಂಥದ್ದು. ಆ ಪಂಚಮಹಾಭೂತಗಳೇನಿವೆ ಅವು ನಮ್ಮ ದೇಹದ ಹಸ್ತಗಳ ಬೆರಳಿನಲ್ಲಿ ಅವೇನಾಗಿರ್ತವೆ, ಅಡಗಿದೆ ಅನ್ನುವಂಥದ್ದನ್ನು ನಾವು ಯೋಗ ಮತ್ತು ಆಯುರ್ವೇದ ಶಾಸ್ತ್ರದಲ್ಲಿ ನೋಡ್ತೀವಿ. ಈ ತಂಬು ಫಿಂಗರಲ್ಲಿ ಅಗ್ನಿ ಅಡಗಿದೆ, ಮತ್ತೆ ಈ ಇಂಡೆಕ್ಸ್ ಫಿಂಗರಲ್ಲಿ ವಾಯು ಅಡಗಿದೆ, ಮತ್ತೆ ಈ ಮಧ್ಯದ ಫಿಂಗರ್ನಲ್ಲಿ ಆಕಾಶ ಅಡಗಿದೆ, ಮತ್ತು ರಿಂಗ್ ಫಿಂಗರ್ನಲ್ಲಿ ಪೃಥ್ವಿ ಅಡಗಿದೆ, ಮತ್ತೆ ಈ ಲಿಟಲ್ ಫಿಂಗರ್ನಲ್ಲಿ ಜಲ ಅಡಗಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಹಾಗಿದ್ದಾಗ ಈ ಎರಡು ಹಸ್ತಗಳಲ್ಲಿ ಸೇಮ್ ಅವು ಕೆಲಸ ಮಾಡುವಂಥದ್ದು. ಈಗ ನಾವು ಮುದ್ರೆಯನ್ನು ಯಾವ ರೀತಿ ಹಾಕ್ಬೇಕು ನೋಡಿ, ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲಿಗೆ ಈ ರೀತಿ ಬೆನ್ನು ಕತ್ತು ನೇರವಾಗಿರಲಿ. ಮೊದಲಿಗೆ ದೀರ್ಘವಾಗಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡಿ ಒಂದು 2ರಿಂದ 3 ನಿಮಿಷ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳುವುದು, ಹಾಗೆ ಮತ್ತೆ ಉಸಿರನ್ನು ಹೊರ ಹಾಕುವುದು. ಈ ರೀತಿ ಒಂದು 5 ನಿಮಿಷ ಅಥವಾ 2ರಿಂದ 3 ನಿಮಿಷ ಅಭ್ಯಾಸ ಮಾಡಿ ನಂತರ ಈ ಮುದ್ರೆಯನ್ನು ಯಾವ ರೀತಿ ಹಾಕಬೇಕು ಅನ್ನುವಂಥದ್ದನ್ನು ನಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನಮ್ಮ ಬಲಹಸ್ತದಲ್ಲಿ ನಾವು ಮೊದಲಿಗೆ ಪೃಥ್ವಿ ಮುದ್ರೆಯನ್ನು ಹಾಕುವಂಥದ್ದು. ಅಂದರೆ ನಮ್ಮ ಈ ಥಂಬ್ ಫಿಂಗರನ್ನು ತುದಿಯನ್ನು ನಾವು ನಮ್ಮ ರಿಂಗ್ ಫಿಂಗರ್ನ ತುದಿಗೆ ಟಚ್ ಮಾಡುವಂಥದ್ದು. ಅಂದರೆ ಟಚ್ ಮಾಡಿ ಈ ರೀತಿ ಕೂಡುವಂಥದ್ದು. ನಂತರ ನಮ್ಮ ಎಡ ಹಸ್ತದಲ್ಲಿ ನಮ್ಮ ಥಂಬ್ ಫಿಂಗರ್ನ ತುದಿಯನ್ನು ತೆಗೆದುಕೊಂಡು ನಾವು ಮಿಡಲ್ ಫಿಂಗರ್ಗೆ ಟಚ್ ಮಾಡುವಂಥದ್ದು. ಇದು ಆಕಾಶ ಮುದ್ರೆ, ಇದು ಪೃಥ್ವಿ ಮುದ್ರೆ. ಈ ಎರಡು ಮುದ್ರೆಯನ್ನು ಈ ರೀತಿ ಎರಡು ಕೈಗಳಲ್ಲಿ ಹಾಕಿ ನಾವು ಬೆನ್ನುಕತ್ತು ನೇರವಾಗಿ ಇಟ್ಟುಕೊಂಡು ದೀರ್ಘವಾಗಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡುವಂಥದ್ದು. ಈ ರೀತಿ ಉಸಿರಾಟ ಪ್ರಕ್ರಿಯೆಯನ್ನು ಮಾಡುವಂಥದ್ದು. ಈ ಹಸ್ತಗಳನ್ನು ಈ ರೀತಿ ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನೊಂದು ಬಾರಿ ಹೇಳ್ತೀನಿ, ಸರಿಯಾಗಿ ಗಮನಿಸ್ಕೊಳ್ರಿ. ನಮ್ಮ ಬಲ ಹಸ್ತದಲ್ಲಿ ನಮ್ಮ ಥಂಬ್ ಫಿಂಗರ್ನ ತುದಿಯನ್ನು ತೆಗೆದುಕೊಂಡು ನಾವು ನಮ್ಮ ರಿಂಗ್ ಫಿಂಗರ್ನ ತುದಿಗೆ ಟಚ್ ಮಾಡುವಂಥದ್ದು. ಇದು ಪೃಥ್ವಿ ಮುದ್ರೆ. ನಮ್ಮ ಎಡ ಹಸ್ತದಲ್ಲಿ ಥಂಬ್ ಫಿಂಗರ್ನ ತುದಿಯನ್ನು ತೆಗೆದುಕೊಂಡು ನಾವು ಮಧ್ಯದ ಬೆರಳಿನ ತುದಿಗೆ ಟಚ್ ಮಾಡುವಂಥದ್ದು. ಇದು ಆಕಾಶ ಮುದ್ರೆ. ಈ ರೀತಿ. ಇದನ್ನು ನಾವು ಪ್ರತಿನಿತ್ಯ ಬೆಳಗ್ಗೆ ಒಂದು 15 ನಿಮಿಷದಂತೆ 3 ಬಾರಿ ಅಭ್ಯಾಸವನ್ನು ಮಾಡುವಂಥದ್ದು. ಇದು ನಮಗೆ ಬೆನಿಫಿಟ್ಸನ್ನು ನೀಡುತ್ತದೆ. ಈ ರೀತಿ 15 ನಿಮಿಷದಂತೆ 3 ಬಾರಿ ಅಭ್ಯಾಸ ಮಾಡಬೇಕು. ಇದು ನಮಗೆ ಯಾವ ರೀತಿ ಕೆಲಸ ಮಾಡ್ತದೆ ಅಂತ ಹೇಳೋದಾದರೆ, ನಮ್ಮ ಈ ಪೃಥ್ವಿ ಮುದ್ರೆಯು ನಮ್ಮ ದೇಹದಲ್ಲಿ ಸ್ಥಿರತೆ ಮತ್ತು ಬಲವನ್ನು ನೀಡುವಂಥದ್ದು. ಹಾಗೆ ಜೊತೆಗೆ ಈ ಆಕಾಶ ಮುದ್ರೆ ನಮ್ಮ ದೇಹದಲ್ಲಿ ಆಗಿರ್ತಕ್ಕಂಥ ಇಂಬ್ಯಾಲೆನ್ಸ್, ವಾತದೋಷ ಇಂಬ್ಯಾಲೆನ್ಸ್ ಅಂತ ಏನು ಕರಿತೀವಿ, ಅದು ಯಾವ ಜಾಗದಲ್ಲಿ ಖಾಲಿಯಾಗಿರುತ್ತೆ ಅಂದರೆ ನಮ್ಮ ಕೀಲುಗಳ ಮಧ್ಯೆ ಇರ್ತಕ್ಕಂಥ ಕಾರ್ಟಿಲೇಜ್ ಮತ್ತು ಫ್ಲೂಯಿಡ್ ಕಡಿಮೆ ಆದಾಗ ಆ ಜಾಗ ಖಾಲಿಯಾಗಿರುತ್ತೆ. ಅಲ್ಲಿ ಹೋಗಿ ಆಕಾಶ ಮುದ್ರೆ, ಇದಕ್ಕೆ ಅವಕಾಶ ಮುದ್ರೆ ಅಂತ ಕರಿತೀವಿ. ಈ ಆಕಾಶ ತತ್ವವು ಅವಕಾಶ ತತ್ವ ಅಂತಲೂ ಕರಿತೀವಿ. ಇದು ಆ ಖಾಲಿ ಇರುವ ಜಾಗಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡಿ ಅಲ್ಲಿ ಎನರ್ಜಿಯನ್ನು ಫ್ಲೋ ಮಾಡುವಂಥದ್ದು ಇದರ ಕೆಲಸ ಆಗಿದೆ. ನೋಡಿದ್ರಲ್ಲ, ಈ ಬೆರಳುಗಳಲ್ಲಿ ಇರ್ತಕ್ಕಂಥ ತತ್ವಗಳ ಮೂಲಕ ನಾವು ಯಾವ ರೀತಿ ಎನರ್ಜಿಯನ್ನು ಫ್ಲೋ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಇದರ ಬಗ್ಗೆ ಸಂಪೂರ್ಣವಾಗಿ, ಈ ತತ್ವಗಳ ಬಗ್ಗೆ ಸಂಪೂರ್ಣವಾಗಿ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಇದನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಎಸ್, ಇದಾಗಿತ್ತು ಇವತ್ತಿನ ಯೋಗ ಅಭ್ಯಾಸ. ಎಲ್ಲರೂ ಇದನ್ನು ಸರಿಯಾಗಿ ಬಳಕೆ ಮಾಡ್ಕೊಳ್ರಿ. ಅತಿಯಾಗಿ ಅಭ್ಯಾಸ ಮಾಡುವಂಥದ್ದಲ್ಲ, ಒಂದು 15 ನಿಮಿಷದಿಂದ 45 ನಿಮಿಷ ಸಾಕು ಇದರ ಅಭ್ಯಾಸ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಇದನ್ನು ತಿಳಿಸ್ಕೊಟ್ಟಿದ್ದೇನೆ ನಾನು ನಿಮಗೆ. ಇದನ್ನು ನೀವು ಸರಿಯಾಗಿ ಬಳಕೆ ಮಾಡಿಕೊಳ್ರಿ ಅಂತ ಹೇಳ್ತಾ ಎಲ್ಲರೂ ಆರೋಗ್ಯವಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. SYogatipsKannada YouTube ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.